Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ತಮ್ಲೈನಲ್ಲೇ ಗೊತ್ತಾಗಿದೆ ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ ಅಂತ. ಇವತ್ತು ನಾನು ನಿಮಗೆ ಚಿಕನ್ ಲೆಗ್ ರೋಸ್ಟನ್ನು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿ ಜೊತೆಗೆ ಹಸಿ ಮೆಣಸಿನ್ಕಾಯಿ, ಅಂದರೆ ಒಂದು ನಾಲ್ಕರಿಂದ ಐದು ಖಾರಕ್ಕೆ ತಕ್ಕಂತೆ, ನಿಮಗೆ ಸ್ವಲ್ಪ ಸ್ಪೈಸಿ ಬೇಕು ಅಂದರೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿನೂ ಜಾಸ್ತಿ ಬಳಸ್ಕೋಬೋದು. ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡಬೇಕು, ಯಾವುದೇ ರೀತಿ ನೀರು ಹಾಕದೆ ಪೇಸ್ಟ್ ಮಾಡ್ಕೋಬೇಕು. ನಾನಿಲ್ಲಿ ಮನೆಯಲ್ಲಿ ಮಾಡಿರುವಂತಹ ಯಾವ ಮಸಾಲೆಗಳನ್ನು ಬಳಸ್ತಾ ಇಲ್ಲ, ಎಲ್ಲ ಅಂಗಡಿಯಿಂದ ತಂದಿರುವಂತಹ ಮಸಾಲೆಗಳನ್ನೇ ಸಹ ಬಳಸ್ತಾ ಇರುವುದು. ಸ್ವಲ್ಪ ಚಾಟ್ ಮಸಾಲ ಮತ್ತು ಚಿಲ್ಲಿ ಪೌಡರ್, ಮನೆಯಲ್ಲಿರುವಂತಹ ಗುಂಟೂರು ಖಾರ ಪುಡಿನೂ ಬಳಸ್ಬೋದು ಕಲ್ಲರಿಗೆ, ಬಟ್ ನಾನಿಲ್ಲಿ ಯಾವುದೇ ರೀತಿಯಾದಂತಹ ಕಲ್ಲರ್ನು ಸಹ ಆ್ಯಡ್ ಮಾಡ್ತಾ ಇಲ್ಲ. ಮತ್ತು ಸ್ವಲ್ಪ ಜೀರಾ ಪೌಡ್ರು, ಕೆಲವೊಂದು ಟೇಸ್ಟಿಗೋಸ್ಕರ ಕೆಲವೊಂದು ಐಟಮ್ಸ್ಗಳನ್ನ ನಾವು ಹಾಕಲೇಬೇಕಾಗತ್ತೆ, ಯಾಕೆಂದರೆ ನಾವು ಮಾಡ್ತಿರೋದೇ ಅಪರೂಪ. ಸೊ ಅದಕ್ಕೋಸ್ಕರ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ನಿಮಗೋಸ್ಕರ. ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ, ಅದೆಲ್ಲದೆ ಗರಂ ಮಸಾಲ ಎಲ್ಲದನ್ನು ಮನೇಲಿ ಮಾಡಿರುವಂತಹ ಯಾವ ಐಟಮ್ಗಳನ್ನು ಬಳಸದೆ ಅಂಗಡಿಯಿಂದ ತಂದಿರುವಂತಹ ಐಟಮ್ಗಳನ್ನೇ ಹಾಕಿ ನಾವಿವತ್ತು ಚಿಕನ್ ಲೆಗ್ ರೋಸ್ಟನ್ನು ಸ್ಪೆಷಲಾಗಿ ನಿಮಗೋಸ್ಕರ ಮಾಡ್ತಿದ್ವಿ. ಜೊತೆಗೆ ಸ್ವಲ್ಪ ಮೊಸರನ್ನು ಸಹ ಆ್ಯಡ್ ಮಾಡ್ತೀವಿ. ಮೊಸರು ಜೊತೆಗೆ ಸ್ವಲ್ಪ ನಿಂಬೆಹಣ್ಣನ್ನು ಸಹ ಆ್ಯಡ್ ಮಾಡಬೇಕು, ಯಾಕೆಂದರೆ ಸ್ವಲ್ಪ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬ ಚೆನ್ನಾಗಿ ಸ್ಪೈಸಿಯಾಗಿ ಬರುತ್ತೆ. ಹಾಗಾಗಿ ನಾನು ಈ ಎಲ್ಲ ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದೆ ಚೆನ್ನಾಗಿ ಕಲಿಸ್ಬೇಕು. ಕೆಲವೊಬ್ರು ಕಾಳು ಮೆಣಸುಗಳನ್ನು ಸಹ ಆ್ಯಡ್ ಮಾಡ್ತಾರೆ, ಯಾಕೆಂದರೆ ಸ್ವಲ್ಪ ಸ್ಪೈಸಿ ಬೇಕು ಅಂತ. ಸೊ ನಮಗೇನು ಅಷ್ಟೊಂದು ಸ್ಪೈಸಿ ಬೇಡ, ಯಾಕೆಂದರೆ ಚಿಲ್ಲಿ ಪೌಡ್ರ್ ಹಾಕಿದ್ದೀವಿ, ಜೊತೆಗೆ ಏನು ಹಸಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಶುಂಠಿನೂ ಫ್ಲೇವರ್ ಚೆನ್ನಾಗಿರೋದ್ರಿಂದ ಯಾವುದೇ ರೀತಿಯಾದಂತಹ ಕಾಳು ಮೆಣಸುಗಳನ್ನು ಸಹ ನಾನಿಲ್ಲಿ ಬಳಸಿಲ್ಲ. ಈಗಾಗಲೇ ನಾನು ಮೂರು ಲೆಗ್ ಪೀಸ್ನ ತಗೊಂಡಿದ್ದೀನಿ. ಅದನ್ನು ಮಧ್ಯ ಮಧ್ಯೆ ಸ್ವಲ್ಪ ಖಾರ ಚೆನ್ನಾಗಿ ಹಿಡೀಲಿ ಅನ್ನೋ ಕಾರಣಕ್ಕೆ ಲೆಗ್ ಪೀಸ್ಗೆ ಈಗಾಗಲೇ ಚೆನ್ನಾಗಿ ಖಾರನ ಅಪ್ಲೈ ಮಾಡ್ತಾ ಇರುವಂಥದ್ದು. ಮಸಾಲೆ ಏನು ರೆಡಿ ಮಾಡ್ಕೊಂಡಿದ್ದೀನೋ ಆ ಒಂದು ಮಸಾಲೆನ ಚೆನ್ನಾಗಿ ಮಾಡ್ಕೋ ಚೆನ್ನಾಗಿ ಹಚ್ಚಬೇಕು, ಅದಕ್ಕೆ ಚೆನ್ನಾಗಿ ಹಿಡಿಬೇಕು. ಯಾಕೆಂದರೆ ಎಣ್ಣೆಲಿ ಹಾಕಿ ನಾವು ಫ್ರೈ ಮಾಡಬೇಕಾದ್ರೆ, ರೋಸ್ಟ್ ಮಾಡಬೇಕಾದ್ರೆ ಅದರ ಒಂದು ಖಾರ ಸ ಕೆಲವೊಂದು ಕಡೆ ಸಪ್ಪೆ ಆಗಬಾರ್ದು, ಕೆಲವೊಂದು ಕಡೆ ಖಾರ ಇರುತ್ತೆ, ಈ ಥರ ಆಗಬಾರ್ದು ಅನ್ನೋ ಕಾರಣಕ್ಕೆ ಚೆನ್ನಾಗಿ ನಾನು ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡ್ಬೋದು. ಕೆಲವೊಬ್ರು ಒಂದು ಗಂಟೆ ಮಾಡ್ತಾರೆ, ಎರಡು ಗಂಟೆ ಮಾಡ್ತಾರೆ. ನಾನೊಂದು ಹಾಫ್ ಆನ್ ಅವರ್ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀನಿ. ಇತ್ತ ತವಾ ಸಹ ಈಗಾಗಲೇ ಕಾಯ್ತಾ ಇದೆ. ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಕೆಲವೊಬ್ರು ಏನು ಗೊತ್ತಾ, ಇದನ್ನೇ ಡೀಪ್ ಡ್ರೈ ಮಾಡಿಬಿಡ್ತಾರೆ, ಬಟ್ ನನಗೆ ಅದು ಇಷ್ಟ ಇಲ್ಲ. ಸೊ ಹಂಗೆ ರೋಸ್ಟ್ ಮಾಡೋಣ ಅಂತ ಅನಿಸ್ತು. ಫುಲ್ ಎಣ್ಣೆಲಿ ಹಾಕಿ ಕರಿಯೋದ್ಕಿಂತ ಈ ಥರ ರೋಸ್ಟ್ ಮಾಡಿದ್ದು ನನಗೆ ತುಂಬ ಸ್ಪೆಷಲ್ ಅನಿಸುತ್ತೆ. ಸೊ ನನಗೇನಾದರೂ ಈ ಥರ ಒಂದು ಕಡೆ ಅನ್ನ ರಸಮ್ಗೆ ಈ ಥರ ಒಂದು ಲೆಗ್ ಪೀಸ್ ಇದ್ದರೆ, ರೋಸ್ಟ್ ಮಾಡಿರೋ ಲೆಗ್ ಪೀಸ್ ಇದ್ದರೆ ಸ್ವಲ್ಪ ಅನ್ನನೂ ಸಹ ಜಾಸ್ತಿ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾನು ಜಸ್ಟ್ ರೋಸ್ಟ್ ಮಾಡ್ತಿದ್ದೀನಿ ಅಷ್ಟೇ ತವಾ ಮೇಲೆ ಹಾಕಿ. ನೀವು ಬೇಕಾದರೆ ಡೀಪ್ ಫ್ರೈ ಸಹ ಎಣ್ಣೆಲಿ ಏನು ಕಬಾಬ್ ಮಾಡ್ತೀವಲ್ಲ ಅದೇ ರೀತಿಯಾಗಿ ಇದೇ ಮೆಥಡಲ್ಲೇ ಮಾಡ್ಬೋದು, ಬಟ್ ನನಗೆ ಅದು ಅಷ್ಟೊಂದು ಲೈಕ್ ಆಗಲ್ಲ. ಸೊ ಆ ಕಾರಣಕ್ಕೋಸ್ಕರ ನಾನು ಚೆನ್ನಾಗಿ ಮಸಾಲೆನ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಸ್ವಲ್ಪ ಮಸಾಲೆ ಉಳಿದಿರುವಂಥದ್ದನ್ನು ಸಹ ಈಗಾಗಲೇ ಅಪ್ಲೈ ಮಾಡ್ತಾ ಇದ್ದೀನಿ.
ಜೊತೆಗೆ ಮೇಲೊಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಬೇಕು. ಯಾಕೆಂದರೆ ಚೆನ್ನಾಗಿ ಈಗಾಗಲೇ ಎರಡು ಮೂರು ಟೇಬಲ್ ಸ್ಪೂನ್ ನಾನು ತವಾಗ ಎಣ್ಣೆ ಹಾಕಿ ಚೆನ್ನಾಗಿ ಆದ ನಂತರ ಮ್ಯಾರಿನೇಟ್ ಮಾಡಿರುವಂಥ ಒಂದು ಚಿಕನ್ನು ಸಹ ಹಾಕಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಟರೆ ಒಳ್ಳೆಯದು. ಒಂದು ಸ್ಟಾರ್ಟಿಂಗ್ ಒಂದು ಎರಡು ನಿಮಿಷ ಮುಚ್ಚಿಟ್ಟರೆ ಚೆನ್ನಾಗಿ ಬೇಯುತ್ತೆ. ಆಮೇಲೆ ನಾನು ಏನು ಮುಚ್ಚಿಟ್ಟಿರಲಿಲ್ಲ, ಚೆನ್ನಾಗಿ ಉಳಿದಿರುವಂಥ ಒಂದು ಮಸಾಲೆ ಹಾಕ್ತಾ ಜೊತೆಗೆ ಒಂದು ಎರಡೆರಡು ಟೇಬಲ್ ಸ್ಪೂನ್ ಮಧ್ಯದಲ್ಲಿ ಎಣ್ಣೆನೂ ಹಾಕ್ತಾ ಚೆನ್ನಾಗಿ ರೋಸ್ಟ್ ಮಾಡ್ತಾ ಇದ್ದೀನಿ. ಆ ಪರಿಮಳ ಹೇಗೆ ಬರ್ತಾ ಇದೆ ಅಂದರೆ ನಿಜವಾಗ್ಲೂ ನೀವು ಮಾಡ್ಕೊಂಡು ತಿಂದರೆ ಅಬ್ಬಬ್ಬಾ ಏನು ಟೇಸ್ಟ್ ಗುರು ಅಂತ ನೀವು ಸಹ ಹೇಳೇ ಹೇಳ್ತೀರಾ. ಚೆನ್ನಾಗಿ ರೋಸ್ಟ್ ಆಗ್ತಾ ಇದೆ. ಎರಡೂ ಕಡೆ ಫ್ರೈ ಮಾಡಲೇಬೇಕೆಂದ್ರೆ, ಯಾಕೆಂದರೆ ಇದರಲ್ಲಿ ಹಸಿ ಅಂಶವೂ ಸಹ ಚೆನ್ನಾಗಿ ಫ್ರೈ ಆಗಬೇಕು. ಯಾಕೆಂದರೆ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿಕಾಯಿನ ಹಾಕಿದ್ದೀನಿ. ಕೆಲವೊಬ್ರು ಪುದೀನ ಹಾಕ್ತಾರೆ, ಕೊತ್ತಂಬರಿ ಹಾಕ್ತಾರೆ, ಬಟ್ ನನಗೆ ಅದು ಹೆವಿ ಫ್ಲೇವರ್ ಅನಿಸುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವನ್ನೆಲ್ಲ ಸ್ಕಿಪ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ಬಿಸಿ ಬಿಸಿಯಾದಂತಹ ಚಿಕನ್ ಲೆಗ್ ರೋಸ್ಟ್ ಹೊಸ ರೆಸಿಪಿ ನಿಮಗೋಸ್ಕರ ನಾನಿವತ್ತು ಮಾಡಿರುವಂಥದ್ದು. ಇದ್ರ ಜೊತೆಗೆ ಸಿಂಪಲ್ಲಾಗಿ ಅನ್ನ ರಸಮ್ ಇದ್ರೂ ಸಹ ಬೊಂಬಾಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತಷ್ಟು ವಿಡಿಯೋಗಳ ಜೊತೆಗೆ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ನೀವು ಸಹ ಇದೇ ರೀತಿಯಾದಂತಹ ಒಂದು ಚಿಕನ್ ಲೆಗ್ ರೋಸ್ಟನ್ನು ಮಾಡಿಕೊಂಡು ಸವಿರಿ.